ಹೇ ಹುಡುಗಿ, ನೀನು ಹಿರಿಯಕ್ಕನ ಮನೆ ಸೊಸೆ ಅಲ್ವಾ? ಹೌದು ಆಂಟಿ. ಏನು ಈ ಕಡೆ ಬಂದಿದೀಯಾ? ಮದುವೆ ಆಗಿ ಎರಡು ದಿನ ಆಗಿಲ್ಲ, ಹೇಗೆ ಬಿಟ್ಟಿದ್ದಾಳ ಅವಳು ಹೊರಗಡೆ ನಿಂಗೆ? ಇದು ಅತ್ತೆ ಮಾಡಿದ್ದು, ನಿಮ್ಮ ಮನೆಗೆ ಕೊಟ್ಬಾ ಅಂತ ಕಳಿಸಿದ್ರು ಆಂಟಿ. ಓ ಹೌದಾ, ಕೊಡು ಕೊಡು, ಈ ಕಡೆ ಕೊಡು ಇಲ್ಲಿ. ನೋಡು, ಹಿರಿಯಕ್ಕನ ಮನೆ ಸೊಸೆಯಾಗಿ ಬದುಕೋದು ಅಷ್ಟು ಸುಲಭದ ಮಾತಲ್ಲ. ಅವಳು చాలా ಗಟ್ಟಿಗಿತ್ತಿದ್ದಾಳೆ, ಆದಷ್ಟು ಹುಷಾರಾಗಿರು. ಅದು ಹಾಗೇನಿಲ್ಲ ಆಂಟಿ, ಅವರು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಇವಾಗ ಹಾಗೆ ಅನ್ಸುತ್ತಮ್ಮ, ಹೋಗ್ತಾ ಹೋಗ್ತಾ ತಿಳಿಯೋದು ನಿಂಗು. ಸ್ವಲ್ಪ ಹುಷಾರಾಗಿರು ಅಂದೆ. ಸರಿ ಆಂಟಿ, ಸರಿ, ನಾನು ಹೋಗಿ ಬರ್ತೀನಿ. ಅಯ್ಯೋ, ಎಷ್ಟೊಂದು ಬಿಸಿಲಿದೆ, ಮೈಯೆಲ್ಲ ಉರಿತಾ ಇದೆ, ಹಾಂ ಸುಸ್ತಾಗ್ತಾ ಇದೆ. ಏನಮ್ಮ ಬಿಸಿಲಲ್ಲಿ ಒಬ್ಬಳೇ ಬರ್ತಾ ಇದೆಯಾ? ತಗೋ ನೀರು ಕುಡಿ. Thank you aunty, ನಿಜ ತುಂಬ ಬಿಸಿಲಿದೆ, ತುಂಬ ಸುಸ್ತಾಗ್ತಿತ್ತು ನನಗೆ.
ಅಕ್ಕ, ನೀವು ಯಾರ ಮನೆಗೆ ಬಂದಿರೋದು?
ನಾನು ಸಂತೋಷ್ ಇದ್ದಾರಲ್ಲ, ಅವ್ರ ಹೆಂಡತಿ. ಓ, ಹಿರಿಯಕ್ಕನ ಮನೆ ಸೊಸೆನಾ ನೀನು? ಹಾಂ ಸರಿ ಸರಿ ಅಮ್ಮ, ಹುಷಾರಾಗೋಗು. ಈ ರೋಡಲ್ಲಿ ಯಾಕೆ ಬಂದೆ? ಆ ಕಡೆಯಿಂದ ಹೋದರೆ ನಿಮ್ಮ ಮನೆ ಹತ್ರ ಆಗುತ್ತಲ್ವಾ? ಹಾಂ ಆಂಟಿ, ನನಗೆ ತಿಳಿಲಿಲ್ಲ, ಅದಕ್ಕೆ ಈ ಕಡೆ ಬಂದ್ಬಿಟ್ಟೆ. ಅಕ್ಕ, ನಾನು ಬರ್ತೀನಿ ಬನ್ನಿ, ನಾನು ಬಿಟ್ಟು ಬರ್ತೀನಿ ನಿಮ್ಮ ಮನೆಗೆ. ಬೇಡ ಬೇಡ, ನಾನು ಹೋಗ್ತೀನಿ. ಈ ಬಾಟಲ್ ತಗೊಳ್ಳಿ, thanks. ಏ ಬೇಡ ಬೇಡ ಅಮ್ಮ, ಇವಳು ಬರ್ತಾಳೆ, ಹೋಗಿ ಬನ್ನಿ ಸರಿನಾ? ನೀವು ಬರಬೇಕಾದ್ರೆ ಹುಷಾರಾಗಿ ಬಂದ್ಬಿಡಮ್ಮ. ಸರಿ ಅಮ್ಮ, ನಾನು ಅಕ್ಕ ಜೊತೆ ಹೋಗಿ ಬರ್ತೀನಿ. ಅಕ್ಕ, ನಾವು ತುಂಬ ದೂರ ಬಂದ್ಬಿಟ್ಟಿದ್ದೀವಿ, ತುಂಬ ಸುಸ್ತಾಗ್ತಿದೆ ಅಕ್ಕ. ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡೋಣವಾ? ಬೇಡ ಬೇಡ, ತುಂಬ ಲೇಟ್ ಆಗೋಯ್ತು, ನಾನು ಹೋಗ್ತೀನಿ. ಅಕ್ಕ ಏನಾಗಲ್ಲ, ಬನ್ನಿ ಅಕ್ಕ, ಇಲ್ಲಿ ಕುತ್ಕೊಳ್ಳಿ. ಇಲ್ಲ ಇಲ್ಲ, ಇವಾಗಲೇ ತುಂಬ ಲೇಟ್ ಆಗಿಬಿಟ್ಟಿದೆ, ಬಾ ಹೋಗೋಣ. ಸರಿ ಅಕ್ಕ, ನಡೀರಿ. ಯಾಕೆ ಅಷ್ಟೊಂದು ಭಯಪಡ್ತೀರಾ? ಯಾರೇನು ಅನ್ನಲ್ಲ, ಬನ್ನಿ. ಏಯ್, ನೀನು ಹೋಗಿದ್ದೇನು, ಬರ್ತಾ ಇರೋ ಟೈಮ್ ಏನು? ಇವಳ ಜೊತೆ ಬೇರೆ ಬಂದಿದೀಯಾ? ಯಾಕೇನಾಯಿತು? ಇಲ್ಲ ಅತ್ತೆ, ಅದು ಸ್ವಲ್ಪ ದಾರಿ ನನಗೆ ಗೊತ್ತಾಗಲಿಲ್ಲ. ನಾನು ಬರಬೇಕಾದ್ರೆ ಇವರೆಲ್ಲ ಬಂದರು, ಇವರೇ ನನಗೆ ಮನೆವರೆಗೂ ಬಿಡ್ತೀನಿ ಅಂತ ಬಂದಿರೋದು. ಹೌದು ಆಂಟಿ, ಅಕ್ಕಗೆ ರೂಟ್ ಗೊತ್ತಾಗಲಿಲ್ಲ ಅಂತ ನಾವೇ ಕರ್ಕೊಂಬಂದಿದ್ದೀನಿ. ಕಳ್ಳನ್ ಒಂದು ಬೆಳ್ಳೇನವ ಅನ್ನೋ ಥರ ನೀನೇನು ಮಾತಾಡಬೇಡ, ಸುಮ್ಮನೆ ಇತ್ಕೊಳ್ಳೆ. ನಾನು ಅವಳನ್ನು ಕೇಳ್ತಿದ್ದೀನಿ ತಾನೆ, ನೀವೇನು ನಿಮ್ಮ ಫ್ಯಾಮಿಲಿ ಏನು ಅಂತ ನಂಗೆ ಗೊತ್ತಿಲ್ವಾ? ಬಂದ್ಬಿಟ್ಲು ಇಲ್ಲಿ, ಮೊದಲು ತೊಲಗು ಇಲ್ಲಿಂದ. ಏನಾದರೂ ಹೆಲ್ಪ್ ಮಾಡಿದರೆ ಹೀಗೆ ಇರುತ್ತೆ, ಏನಾದರೂ ಮಾಡ್ಕೊಳ್ಳಿ. ಇಲ್ಲ ಅತ್ತೆ, ನಿಜವಾಗ್ಲೂ ರೂಟ್ ಗೊತ್ತಾಗಲಿಲ್ಲ. ನಾನು ಬರ್ತಾ ಇದ್ದೆ, ನಾನು ತುಂಬ ಲಾಂಗ್ ರೂಟಿಗೆ ಬಂದಿದ್ದೀನಿ ಅಂತ ಅವರೇ ನನ್ನ ಇಲ್ಲಿವರೆಗೂ ಬಿಟ್ಟು ಹೋದರು ಅತ್ತೆ. ರೂಟ್ ಗೊತ್ತಿಲ್ಲ ಅಂದರೆ ಎದಕ್ಕೆ ಹೋಗೋಕೆ ಹೋದೆ? ಮನೇಲೇ ಇರೋದಲ್ವಾ? ಹಾಂ, ಹಾಗೆ ಹೇಳು ಅವಳಿಗೆ. ಬೇಡ ಬೇಡ ಅಂದರೂ ನಾನು ಹೋಗ್ತೀನಿ ಕೊಡ್ತೀನಿ ಅಂತ ಹೋಗಿದ್ದಾಳೆ. ಈ ಸಣ್ಣ ಹಳ್ಳಿಲೇ ರೂಟ್ ಗೊತ್ತಾಗಲ್ಲ ಅಂದರೆ ಇವಳು ಬೆಂಗಳೂರಲ್ಲಿ ಹೋಗಿ ಹೇಗೆ ಜೀವನ ಮಾಡ್ತಾಳೆ?
ಅಮ್ಮ ಹೇಳೋದು ಕರೆಕ್ಟಾಗೇ ಇದೆ. ನೀನು ಫಸ್ಟು ಇಲ್ಲಿ ಅಡ್ಡಾಡೋದು, ಮಾತಾಡೋದು, ಯಾರ ಜೊತೆ ಮಾತಾಡಬೇಕು, ಯಾರ ಜೊತೆ ಮಾತಾಡಬಾರ್ದು, ಎಷ್ಟು ದೂರ ಹೋಗ್ಬೇಕು ಮನೆಯಿಂದ, ಅದನ್ನು ಫಸ್ಟ್ ಕಲ್ಕೊ. ಆಮೇಲೆ ಬೆಂಗಳೂರು ಆಸೆ ಪಡುವಂತೆ. ಇನ್ನು ಏನಮ್ಮ ಇಲ್ಲೇ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ? ಹೋಗು, ಬೇಗ ಬೇಗ ಮನೇಲಿ ಕೆಲಸ ಮಾಡಿ ಹೋಗು. ಸರಿ ಅತ್ತೆ. ಏನು ಮಾಡ್ತಿದ್ಯಾ ಇಲ್ಲಿ? ಏನಿಲ್ಲ, ಏನೂ ಇಲ್ಲ. ಹೇ ಹುಚ್ಚಿ, ಅಳ್ತಾ ಇದೀಯಾ ನೀನು? ಏನೂ ಇಲ್ಲ ಬಿಡಿ, ನೀವು ಹೋಗಿ, ನಾನು ಕೆಲಸ ಮಾಡ್ಕೋಬೇಕು. ಈ ಕಡೆ ತಿರುಗು, ಫಸ್ಟ್ ಮಾತಾಡ್ಬೇಕು ನಿನ್ನ ಜೊತೆ. ಈ ಕಡೆ ತಿರುಗು. ನೀವು ಇಲ್ಲಿಂದ ಹೊರಡಿ ಅಷ್ಟೇ, ನನ್ನ ಕೆಲಸ ಇದೆ. ನೋಡು, ಅಳ್ಬೇಡ. ನೀನು ಬೇಜಾರು ಮಾಡಬೇಕು ಅಂತ ಹೇಳಿಲ್ಲ ನಾನು. ನಾನು ಸುಮ್ಮನೆ ಇದ್ದರೆ ಅಮ್ಮ ಇನ್ನೂ ನಿಂಗೆ ಜಾಸ್ತಿ ಬೈತಾ ಇದ್ರು. ಅದಕ್ಕೆ ನಾನು ಅವ್ರ ಸಪೋರ್ಟಾಗಿ ಮಾತಾಡಿದ್ದು. ನೀನು ತುಂಬ ಒಳ್ಳೆಯವಳು ಕಣೆ. ಏನೋ ನಿನ್ಗೆ ಕನ್ಫ್ಯೂಸ್ ಆಗಿದೆ, ಬಿಟ್ಟಾಕು. ಮುಂದಿನ ಸಲ ಈಗೆಲ್ಲ ಆಗದೆ ಇರೋ ಹಾಗೆ ಹುಷಾರಾಗಿ ಹೋಗ್ಬಾ, ಆಯಿತಾ? ನನಗೆ ಎಷ್ಟು ನೋವು ಮಾಡಿದ್ರಿ ನೀವು. ನೀವೊಬ್ಬರೇ ನನ್ನ ಲವ್ ಮಾಡೋದು ಅಂದ್ಕೊಂಡಿದ್ದೆ, ನೀವು ಇಷ್ಟೆಲ್ಲ ಬೇಜಾರು ಮಾಡ್ತಿದ್ದೀರಾ ನನಗೆ. ಬಂಗಾರ, ಸಾಕು, ಅಳಬೇಡ, ಸರಿನಾ? ಸಂಜೆ ನಾನೇ ನಿನ್ನ ಹೊರ ಕಡೆ ಕರ್ಕೊಂಡು ಹೋಗ್ತೀನಿ, ಆಯಿತಾ? ಸರಿ ಆಯಿತು. ವಾವ್, ನನಗೆ ಇಲ್ಲೇ ಕರ್ಕೊಂಡು ಬಂದ್ರ ನಂಗೆ ತುಂಬ ಖುಷಿ ಆಯಿತು. ಲವ್ you ರೀ. ನೀನು ಯಾವತ್ತೂ ಅಳಬೇಡ ಬಂಗಾರ. ಏನು ಮಾಡೋದು ಹೇಳು, ಅಮ್ಮಂಗೆ ಸ್ವಲ್ಪ ಕೋಪ ಜಾಸ್ತಿ, ಅದಕ್ಕೆ ನಾನು ಈಗೆಲ್ಲ ಮೇಂಟೈನ್ ಮಾಡ್ತಿರೋದು. ನೀನು ನೋವು ಮಾಡ್ಕೋಬೇಡ, ಆಯಿತಾ? ಇನ್ನೇನು ಸ್ವಲ್ಪ ದಿನ ಅಲ್ವಾ, ಮುಂದಿನ ಸೋಮವಾರ ನಾವು ಬೆಂಗಳೂರಿಗೆ ಹೋಗ್ಬಿಡೋಣ, ನಿನಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಏನು, ನಾವು ಮಂಡೇ ಬೆಂಗಳೂರಿಗೆ ಹೋಗ್ತಾ ಇದ್ದೀವಾ? Thank you ರೀ. ಹ್ಞೂ ಕಣೆ, ನಾನು ಮದುವೆಗೆ ತೊಗೊಂಡಿದ್ದು ಲೀವ್ ಮುಗ್ದೋಯ್ತು. ಸೊ ಮಂಡೇಯಿಂದ ನಾನು ಡ್ಯೂಟಿ ಜಾಯ್ನ್ ಆಗಬೇಕು. ಸಂಡೇ ನೈಟ್ ಇಲ್ಲಿಂದ ಬಿಟ್ಬಿಡೋಣ, ಸರಿನಾ? ವಾವ್, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನ್ನ ಕನಸನ್ನು ನನಸು ಮಾಡ್ತಿದ್ದೀರಾ ನೀವು. ಲವ್ you ರೀ. ಲವ್ you to ಬಂಗಾರ. ಹೇ ಹುಷಾರು, ಕಾಲು ಜಾರುತ್ತೆ ನಿನ್ನಲ್ಲಿ. ಹಾಂ, ನೀವು ಬನ್ನಿ, ಸ್ವಲ್ಪ ನೀರಲ್ಲಿ ಆಡ್ಕೊಳ್ಳೋಣ, ಬನ್ನಿ ಬನ್ನಿ. ರೀ, ಅತ್ತೆ ಯಾಕೆ ಹೆಂಗೆ ಮಾಡ್ತಾರೆ? ಯಾವಾಗಲೂ ನಮ್ಮ ಮೇಲೆ ಕೋಪ ಕೋಪ ಮಾಡ್ತಾರೆ, ನಂಗೆ ಬೇಜಾರಾಗ್ತಿದೆ. ಅವ್ರ ಕೈಗೆ ಒಂದು ಮೊಮ್ಮಗು ಅಥವಾ ಮೊಮ್ಮಗಳನ್ನ ಕೊಟ್ಬಿಡೋಣ, ಅವಾಗ ಯಾವ ಕೋಪನೂ ಇರಲ್ಲ, ಏನೂ ಇರಲ್ಲ. ಛೀ, ಹೋಗ್ರಿ ನೀವು. ಬಾಬಾ, ಲೇಟ್ ಆಯಿತು, ಮತ್ತೆ ನಿಮ್ಮ ಮತ್ತೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಹೌದು ನಡೀರಿ, ಮತ್ತೆ ಸುಮ್ಮನೆ ಕೋಪ ಮಾಡಿಕೊಂಡು ಜಗಳ ಮಾಡಿಬಿಡ್ತಾರೆ. ಬೇಗ ಹೋಗ್ಬಿಡೋಣ. ರೀ, ಏನಾಯ್ತು ನಿಮಗೆ? ಹೀಗೆ ನಿಂತಿದ್ದೀರಾ? <laughs> ನಂಗೆ ತುಂಬ ನಗು ಬರ್ತಾ ಇದೆ. ನಾನು ಮೊತ್ತು ಹೆಂಡ್ತಿನ ಆಗಬೇಕು ಅಂದರೆ ನಾನು ಇದಲ್ಲ, ಇನ್ನೂ ಏನು ಫೋಸ್ ಆದರೂ ಮಾಡ್ತೀನಿ. ರೀ ಸುಮ್ಮನೆ ರೀ, ಸಾಕು. ಈ ಕಾಲು ಕೆಳಗಿಳಿಸಿ, ನೋವಾಗುತ್ತೆ. ನೀನು ಲವ್ you ಒಂದು ನಂಗೆ ಒಂದು ಮುತ್ತು ಕೊಟ್ರೆ ನಾನು ಕೆಳಗಿಳಿಸೋದು ಕಾಲು. ಹಾ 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 ಹಾ, ಆ ಥರ ಎಲ್ಲ ಆಸೆ ಇದೆಯಾ ನಿಮಗೆ? ಈ ಜನ್ಮದಲ್ಲಿ ನಾನು ಮುತ್ತು ಕೊಡಲ್ಲ ನಿಮಗೆ. ಹಾಗಂತ ನಾನು ಹೇಗೆ ನಿಂತ್ಕೋಬೇಕೇನೆ? ಬರ್ತಾ ಬರ್ತಾ ನಿಮ್ಮ ತರಲೆ ತುಂಬ ಜಾಸ್ತಿ ಆಗ್ತಾ ಇದೆ. ಬೇಗ ಬನ್ನಿ, ಎಲ್ಲರೂ ಊಟಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ನೀನು ಮುತ್ತು ಕೊಡ್ತೀಯೋ ಕೊಡಲ್ವೋ? ನೀವು ಇದಲ್ಲ, ಇನ್ಯಾವ ಫೋರ್ಸ್ ಹಾಕಿದ್ರು ನಾನು ಕೊಡಲ್ಲ. ಬೇಗ ಬನ್ನಿ, ನಾನು ಹೋಗ್ತೀನಿ. ಛೇ, ಏನು ಹುಡುಗಿನಪ್ಪ, ಎಷ್ಟು ಕಾಲು ನೋವು ಬಂದೋಯ್ತು, ಸ್ವಲ್ಪನೂ ಅರ್ಥನೇ ಮಾಡ್ಕೊಳಲ್ಲ. ಈ ವಿಷಯನ ಹೆಂಗೆ ಹೇಳಿ ಇವಾಗ? ಇವಳು ಬೇರೆ ಬೇಜಾರಾಗ್ತಾಳೆ. ಏನು ಮಾಡೋದಪ್ಪ ದೇವ್ರೇ.
ಏನು ಏನು ಯೋಚನೆ ಮಾಡ್ತಾ ಇದೀಯಾ? ಹೇಳು, ಏನಾಯ್ತು? ಅಮ್ಮ, ಬಾಸ್ ಕಾಲ್ ಮಾಡಿದ್ರು. ಇವಾಗ ಚೆನ್ನೈಯಲ್ಲಿ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಿದೆ ಅಂತೆ. ಬಿಗ್ನಿಂಗಲ್ಲಿ ನಮ್ದು ವರ್ಕು ತುಂಬ ಇರುತ್ತಲ್ವಾ, ಅದಕ್ಕೆ ಒನ್ ವೀಕ್ ಇಲ್ಲಿ ಬಂದ್ಬಿಡು, ಆಮೇಲೆ ನೀನು ಬೆಂಗಳೂರಿಗೆ ಹೋಗುವಂತೆ ಅಂತಿದಾರಮ್ಮ. ಹೌದಾ, ಸರಿ ಸರಿ ಹೋಗು, ಅದಕ್ಕೆ ತಲೆ ಕೆಡಿಸ್ಕೋತೀಯ? ಅಯ್ಯೋ, ಇದೇನಪ್ಪ ಹೊಸ ರಾಗ ಹೇಳ್ತಿದ್ದಾರೆ ಇವರು. ಅದೇ ಅಮ್ಮ, ಸರುನ ಕರ್ಕೊಂಡು ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಲ್ಲ ಕಣೋ, ನಿಂಗೆ ಅಷ್ಟು ಬುದ್ಧಿ ಇಲ್ವಾ? ಇವಾಗ ತಾನೇ ಮದುವೆ ಆಗಿರೋ ಹುಡುಗಿ ಅವಳು, ಎಲ್ಲಂದ್ರಲ್ಲಿ ಕರ್ಕೊಂಡು ಹೋಗೋಕ್ಕಾಗುತ್ತಾ? ಬೆಂಗಳೂರು ಅಂದರೆ ಅಲ್ಲಿ ರೂಮ್ ಮಾಡಿದೀಯಾ, ಮನೆ ಮಾಡಿದೀಯಾ, ಕರ್ಕೊಂಡು ಹೋಗ್ತೀಯಾ ಅನ್ಕೊಂಡಿದ್ದೆ. ಇವಾಗ ಚೆನ್ನೈ ಆ ಊರು ಈ ಊರಿಗೆಲ್ಲ ಕರ್ಕೊಂಡು ಹೋಗ್ಬೇಡ ಅವಳನ್ನ. ಹಾಂ, ಇನ್ನೂ ಅವಳಿಗೇನು ತಿಳಿಯಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ, ಮನೆ ಕೆಲಸ ಬರಲ್ಲ, ಅಕ್ಕಪಕ್ಕದವ್ರ ಜೊತೆ ಮಾತಾಡೋದು ತಿಳಿಯಲ್ಲ, ಹೊರಗಡೆ ಹೋದರೆ ರೂಟ್ ತಿಳಿಯಲ್ಲ. ಅಂಥವಳನ್ನ ಕರ್ಕೊಂಡು ಹೋಗಿ ಏನೋ ಮಾಡ್ತೀಯಾ? ನೀನು ಆಫೀಸ್ ಕೆಲಸ ಮಾಡ್ತೀಯಾ ಇಲ್ಲ ಇವಳನ್ನೇ ನೋಡ್ಕೊಂತ ಕೂತ್ಕೊಳ್ತೀಯಾ? ಏನು ಬೇಡ, ನೀನು ಒಂದು ವಾರ ಹೋಗ್ಬಾ, ಅಷ್ಟರಲ್ಲೇ ನಾನು ಅವಳಿಗೆಲ್ಲ ಕಲಿಸ್ತೀನಿ, ಆಮೇಲೆ ನೀನು ಬೆಂಗಳೂರು ಕಲ್ ಕರ್ಕೊಂಡು ಹೋಗೋಣ. ಸರಿ ಅಮ್ಮ, ನೀನು ಹೇಳೋದು ಕರೆಕ್ಟಾಗೇ ಇದೆ, ಹಾಗೆ ಮಾಡ್ತೀನಿ. ಬಂಗಾರು, ನೀನು ಬೇಜಾರಾಗಿದೆಯಾ ಅಂತ ನಂಗೆ ಗೊತ್ತು, ಬೇಜಾರು ಮಾಡ್ಕೋಬೇಡ, ಇನ್ನು ಒಂದು ವಾರ ಅಷ್ಟೇ. ಅಮ್ಮ ಹೇಳೋದು ಕರೆಕ್ಟಾಗೇ ಇದೆ, ಯಾಕಂದರೆ ನನಗಲ್ಲಿ ಅಷ್ಟು ಏರಿಯಾ ಅಷ್ಟು ಗೊತ್ತಿಲ್ಲ, ಅಷ್ಟಲ್ಲದೆ ನಾನೇ ರೂಮಲ್ಲಿ ಇರ್ತೀನಿ, ನಿನ್ನೇಗಮ್ಮ ನಾನು ಇದು ಮಾಡಲಿ ಹೇಳು? ಗೊತ್ತಿಲ್ಲದೆ ಇರೋ ಊರಲ್ಲಿ ನೀನು ಬಿಟ್ಟು ಹೋಗಕ್ಕೆ ನನಗೂ ಭಯ ಆಗುತ್ತಲ್ವಾ, ಬೇಜಾರು ಆಗ್ಬೇಡ ಕಂದ. ಹಾಗಿದ್ರೆ ನಾನು ನಾಲ್ಕು ದಿನ ಅಮ್ಮಮ್ಮ ಮನೆಗೆ ಹೋಗ್ಬಿಡ್ಲಾ? ನೀ ಯಾಕೆ ಹೀಗೆ ಮಾತಾಡ್ತೀಯಾ? ನಿನಗೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗಬೇಕು, ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಇಲ್ವಾ? ಯಾವಾಗ ನೋಡಿದ್ರು ನಿಮ್ಮ ಅಮ್ಮಂಗೆ ಕಾಲ್ ಮಾಡ್ತೀಯ, ಇಲ್ಲ ಅಂದರೆ ನನ್ನ ಜೊತೆ ಬರ್ತೀನಂತೀಯ. ಯಾಕೆ ನಮ್ಮ ಅಪ್ಪ ಅಮ್ಮ ಅಂದರೆ ಇಷ್ಟ ಇಲ್ವಾ ನಿನಗೆ? ಹಾಗಲ್ಲ ರೀ, ನೀವು ಕೋಪ ಮಾಡ್ಕೋಬೇಡಿ, ನಾನು ಸುಮ್ಮನೆ ಕೇಳಿದೆ. ಸರಿ ಬಿಡಿ, ನಾನೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಸರಿ ಸರಿ, ನೀನು ಬೇಜಾರು ಮಾಡ್ಕೋಬೇಡ, ಆದಷ್ಟು ಬೇಗ ನಾನು ಬಂದು ನಿನ್ನ ಮತ್ತೆ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಆಯಿತಾ? ಡೈಲಿ ಫೋನ್ ಮಾಡ್ತೀನಿ, ಮಾತಾಡು ಆಯಿತಾ? ಸರಿ ಆಯಿತು. ಅಮ್ಮ ಏನು ಹೇಳಿದ್ರು ಬೇಜಾರು ಮಾಡ್ಕೊಂಡು ರೂಮಲ್ಲಿ ಆಳ್ಕೋತ ಕೂತ್ಕೋಬೇಡ, ಸರಿನಾ? ಅವಳು ಹೇಳೋದ್ರಲ್ಲೂ ಅರ್ಥ ಇರುತ್ತೆ, ಖುಷಿಯಾಗಿರು ಆಯಿತಾ? ನಾನು ಹೋಗಿ ಬರ್ತೀನಿ, ನಿಂಗೆ ಏನಿದ್ರು ನನಗೆ ಕಾಲು ಮೆಸೇಜ್ ಮಾಡ್ತಾ ಇರು ಆಯಿತಾ? ಸರಿ ರೀ, ಮಾಡ್ತೀನಿ. ಲವ್ you ರೀ. ಲವ್ you to ಬಂಗಾರ, ಮಿಸ್ you so much ಬಂಗಾರ. ಹಲೋ ಹಲೋ ಹಲೋ, ನೀವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನೋಡಿದ್ರಲ್ವ ನನ್ನ ಕತೆ? ಎಲ್ಲರ ಜೀವನ ಥರನೇ ನನ್ನ ಜೀವನನೂ. ಯಾಕಂದರೆ ನಾವು ಅನ್ಕೋತೀವಿ ಏನೋ ಒಂದು ಆಗ್ಬಿಡುತ್ತೆ ಅಂತ, ಅದೇನೂ ಆಗಲ್ಲ. ದೇವ್ರು ಏನು ಬರ್ದು ಕಳ್ಸಿರ್ತಾನಲ್ವ, ಅದೇ ಆಗೋದು. ಮತ್ತು ಇನ್ನೊಂದು ಹೇಳ್ತೀನಿ, ನಾನು ಅಂದ್ಕೊಂಡಿದ್ದೆ ಮಂಡ್ಯ ಹೋಗ್ತೀವಿ ಅಂತ, ಎಷ್ಟು ಕನಸು ಕಾಣ್ತಾ ಇದ್ದೆ. ಮತ್ತೆ ದೇವ್ರು ಅದನ್ನು ಒಂದು ವಾರ ಮುಂದೆ ಆಗ್ತಾ, it's okay, ಏನೋ ಒಳ್ಳೇದಾಗೋಕ್ಕೋಸ್ಕರನೇ ಮಾಡಿದಾನೆ ಅಂದ್ಕೊಂಡು ನಾನು ಖುಷಿಯಾಗಿರ್ತೀನಿ. ನಿಮ್ಮ ಜೀವನದಲ್ಲೂ ಹಾಗೆ, ನೀವು ಇಷ್ಟಪಟ್ಟು ಸಿಕ್ಕಿಲ್ಲ ಅಂತ ಬೇಜಾರಾಗಬೇಡಿ, ಕಾಯಿರಿ. ದೇವ್ರು ನಮಗೆ ಅಂತ ಕೊಡೋಕೆ ನಿಂತರೆ ಯಾವತ್ತೂ ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ನಿಮ್ಗೆ ಏನಾದರೂ ನನಗೆ ಹೇಳಬೇಕು, ಮಾತಾಡಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ನನ್ನ ಸಪೋರ್ಟ್ ಮಾಡೋದಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Okay friends, bye bye.